Praise the Lord. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಂಬುತ್ತೇನೆ ಮತ್ತು ನಿಮ್ಮೆಲ್ಲರಿಗೋಸ್ಕರವಾಗಿ ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸುವವನಾಗಿದ್ದೇನೆ. ಈ ದಿನ ರಾಜಾದಿ ರಾಜನಾಗಿ ತಿರುಗಿ ಬರಲಿರುವ ಯೇಸು ಕ್ರಿಸ್ತನನ್ನ ನಿರೀಕ್ಷೆಯಲ್ಲಿ ಕಾಯುತ್ತಾ ಇರುವ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ದೇವರ ವಾಗ್ದಾನಕ್ಕಾಗಿ ಹೋಗೋಣ. ಈ ದಿನ ನಾವು ದೇವರ ವಾಗ್ದಾನವನ್ನ ಧ್ಯಾನ ಮಾಡುವಂತ ವಾಕ್ಯ, ನಮ್ಮ ಕರ್ತನಾದ ದೇವರು ಎರಡನೆಯ ಬಾರಿ ಬರುವಾಗ ರಾಜಾದಿ ರಾಜನಾಗಿ ಬರುತ್ತಾನೆ ಎಂಬುದಾಗಿ ಓದುತ್ತೇವೆ. ಹಾಲೆಲೂಯಾ. ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಶಿಲುಬೆಯಲ್ಲಿ ಸತ್ತು ಮೂರನೆಯ ದಿನದಲ್ಲಿ ಮರಣವನ್ನ ಜಯಿಸಿ ಪುನರುತ್ಥಾನ ಹೊಂದಿದನು. ತಾನು ಪುನರುತ್ಥಾನ ಹೊಂದಿದ್ದನ್ನ ಅನೇಕರಿಗೆ ಆತನು ಪ್ರಕಟಿಸಿ ಪರಲೋಕಕ್ಕೆ ಮೇಘಗಳ ಮೇಲೆ ತೆಗೆದುಕೊಳ್ಳಲ್ಪಟ್ಟನೆಂಬುದಾಗಿ ಓದುತ್ತೇವೆ. ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗುವುದಕ್ಕಿಂತ ಮುಂಚೆ ನಮಗೊಂದು ವಾಗ್ದಾನ ಮಾಡಿದ್ದಾನೆ. ಯೋಹಾನ ಹದಿನಾಲ್ಕು ಮೂರರಲ್ಲಿ ಈ ವಾಗ್ದಾನದ ವಾಕ್ಯ ನಮಗೆ ಹೇಳುತ್ತದೆ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನ ಕರೆಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನೆಂಬುದಾಗಿ ಹೇಳ್ತಾನೆ. ಹಾಲೆಲೂಯಾ. ಹಾಗೆಯೇ ಈಗ ಪರಲೋಕದಲ್ಲಿ ನಮಗೆ ಒಂದು ಮನೆಯನ್ನ ಯೇಸು ಕ್ರಿಸ್ತನು ಸಿದ್ಧ ಮಾಡಿದ್ದಾನೆ. ಯೇಸು ಕ್ರಿಸ್ತನು ಮತ್ತೆ ಈ ಲೋಕಕ್ಕೆ ತಿರುಗಿ ಬರ್ಲಿಕ್ಕಿದ್ದಾನೆ. ಹಾಲೆಲೂಯಾ. ದೇವರ ವಾಕ್ಯ ನಮಗೆ ಮೊದಲನೇ ಥೆಸಲೋನಿಕೆ ನಾಲ್ಕನೇ ಅಧ್ಯಾಯ ಹದಿನಾರು ಹದಿನೇಳರಲ್ಲಿ ಹೀಗೆ ಹೇಳುತ್ತದೆ, ಕರ್ತನು ತಾನೇ ಆಜ್ಞಾ ಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನ ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘ ವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿರುವೆವೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯೇಸು ಕ್ರಿಸ್ತನನ್ನ ತಮ್ಮ ಸ್ವಂತ ರಕ್ಷಕನನ್ನಾಗಿಯೂ ದೇವರನ್ನಾಗಿಯೂ ಸ್ವೀಕರಿಸಿಕೊಂಡವರಿಗೆ ದೇವರಾದ ಕರ್ತನು ಕೊಡುವ ದೊಡ್ಡ ಸೌಭಾಗ್ಯ ಇದು. ಇದೇ ನಿರೀಕ್ಷೆಯೊಂದಿಗೆ ನಾವು ಇವತ್ತು ಭೂಮಿಯ ಮೇಲೆ ಜೀವಿಸ್ತಾ ಇದ್ದೇವೆ ಅಲ್ವಾ? ಇದರ ನಂತರ ಪರಲೋಕದಲ್ಲಿರುವ ದೇವದೂತರು, ಪರಿಶುದ್ಧವಂತರೆಲ್ಲರೂ, ದೇವರ ಮಕ್ಕಳು, ಆ ಯೇಸು ಕ್ರಿಸ್ತನು ಈ ಭೂಮಿಗೆ ಪ್ರತ್ಯಕ್ಷವಾಗಿ ಇಳಿದು ಬರುವರು. ಆಗ ಭೂಮಿಯಲ್ಲಿರುವ ಸಕಲ ಜನರು ಯೇಸು ಕ್ರಿಸ್ತನನ್ನ ಕಾಣುವರೆಂಬುದಾಗಿ ನಾವು ನೋಡುತ್ತೇವೆ. ಆತನು ಬಂದು ಭೂಮಿಯಲ್ಲಿರುವ ಮನುಷ್ಯರನ್ನ ಪಾಪದಿಂದಲೂ ಶಾಪದಿಂದಲೂ ಕಾಡಿಸುತ್ತಿರುವ ಮಾನವ ಕುಲದ ವಿರೋಧಿಯಾದ ಸೈತಾನನನ್ನ ತನ್ನ ಶಕ್ತಿಯಿಂದ ಪಾತಾಳದಲ್ಲಿ ಹಾಕಿ ಬಂಧಿಸಿ ಬಿಡುವನು.
ಅದರ ನಂತರ ಯೇಸು ಕ್ರಿಸ್ತನು ಇಡೀ ಪ್ರಪಂಚವನ್ನ ಆಳ್ವಿಕೆ ಮಾಡುತ್ತಾನೆ. ಇಡೀ ಲೋಕಕ್ಕೆ ಒಬ್ಬನೇ ಒಬ್ಬ ನಾಯಕನಾಗಿ, ರಾಜನಾಗಿ ಈ ಲೋಕವನ್ನ ಯೇಸು ಕ್ರಿಸ್ತನು ಆಳುತ್ತಾನೆ. ಈ ಯೇಸು ಕ್ರಿಸ್ತನ ಆಳ್ವಿಕೆಯಲ್ಲಿ ಪ್ರಪಂಚದಾದ್ಯಂತ ಜನರಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇರ್ತದೆ. ಯಾವುದೇ ರೋಗ ಇರುವುದಿಲ್ಲ, ಯಾವ ರೀತಿಯ ನೋವು ಇರುವುದಿಲ್ಲ, ಬಡತನ ಇರುವುದಿಲ್ಲ, ಸಾವು ಇರುವುದಿಲ್ಲ. ಇಡೀ ಪ್ರಪಂಚದ ಜನರೆಲ್ಲರೂ ಶಾಂತಿ ಮತ್ತು ಸಂತೋಷದಿಂದಲೂ ನೆಮ್ಮದಿಯಿಂದಲೂ ಬದುಕುವರು. ಹಾಲೆಲೂಯಾ. ಎಂದು ನಾವು ಕಾಣುತ್ತಿರುವ ಯುದ್ಧಗಳು, ಕ್ಷಾಮಗಳು, ಭಯಂಕರ ರೋಗಗಳು, ಕೊಲೆಗಳು, ದರೋಡೆಗಳು, ಲಂಚಗಳು, ಜಾತಿ ಹೆಸರಲ್ಲಿ ಸಂಘರ್ಷಗಳು, ಗಲಭೆಗಳು, ಅನ್ಯಾಯಗಳು, ಅಕ್ರಮಗಳು, ಎಲ್ಲ ಮುಂತಾದ ರೀತಿಯ ದುರ್ಘಟನೆಗಳು ಯೇಸು ಕ್ರಿಸ್ತನ ಆಳ್ವಿಕೆಯಲ್ಲಿ ಕಾಣುವುದಿಲ್ಲ. ಪ್ರಪಂಚದಾದ್ಯಂತ ಇರುವ ಎಲ್ಲಾ ಜನರಿಗೂ ಶಾಂತಿ, ಸಮಾಧಾನ, ಸಂತೋಷ, ಸಮೃದ್ಧಿ, ನೆಮ್ಮದಿಯ ಜೀವಿತ, ಆಶೀರ್ವಾದ, ಆರೋಗ್ಯ ಇರ್ತದೆ. ಆತನ ರಾಜ್ಯದಲ್ಲಿ ಯಾವ ಯಾವ ಕಾರ್ಯಗಳು ನಡೀತದೆ ಎಂಬುದಾಗಿ ನಾವು ದೇವರ ವಾಕ್ಯವನ್ನು ಓದುವುದಾದರೆ, ಯೆಶಾಯ ಹನ್ನೊಂದನೇ ಅಧ್ಯಾಯ ಆರರಿಂದ ಒಂಬತ್ತನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ. ತೋಳವು ಕುರಿಯ ಸಂಗಡ ವಾಸಿಸುವುದು, ಚಿರತೆಯು ಮೇಕೆಯೊಂದಿಗೆ ಮಲಗುವುದು, ಕರುವು ಪ್ರಾಯದ ಸಿಂಹವು ಪುಷ್ಟ ಪಶುವು ಒಟ್ಟಿಗಿರುವವು, ಇವುಗಳನ್ನು ಚಿಕ್ಕ ಮಗುವು ನಡೆಸುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಸುವು ಕರಡಿಯು ಸಂಗಡ ಮೇಯುವವು, ಅವುಗಳ ಮರಿಗಳು ಜೊತೆಯಾಗಿ ಮಲಗುವವು, ಸಿಂಹವು ಎತ್ತಿನಂತೆ ಹುಲ್ಲು ತಿನ್ನುವುದು, ಮೊಲೆ ಕೂಸು ನಾಗರ ಹುತ್ತದ ಮೇಲೆ ಆಟವಾಡುವುದೆಂಬುದಾಗಿ ನಾವು ವಾಕ್ಯದಲ್ಲಿ ಓದುತ್ತೇವೆ. ಹಾಲೆಲೂಯಾ. ಮೊಲೆ ಕೂಸು ನಾಗರ ಹುತ್ತದ ಮೇಲೆ ಆಡುವುದು ಮಾತ್ರವಲ್ಲ, ಮೊಲೆ ಬಿಟ್ಟ ಮಗು ಹಾವಿನ ಬಿಲದ ಮೇಲೆ ಕೈ ಹಾಕುವುದು. ನನ್ನ ಪರಿಶುದ್ಧ ಪರ್ವತದಲ್ಲೆಲ್ಲ ಯಾರೂ ಕೇಡು ಮಾಡುವುದಿಲ್ಲ, ಯಾರೂ ಹಾಳು ಮಾಡುವುದಿಲ್ಲ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯಲ್ಲಿ ಯೆಹೋವನ ಜ್ಞಾನವು ತುಂಬಿಕೊಂಡಿರುವುದೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೋಡಿರಿ, ಯೇಸು ರಾಜನು ಈ ಪ್ರಪಂಚವನ್ನ ಆಳ್ವಿಕೆ ಮಾಡುವಾಗ ಪ್ರಾಣಿಗಳು ಯಾವುದೇ ಹಾನಿ ಮಾಡುವುದಿಲ್ಲ, ಹಾವು ಕೂಡ ಕಚ್ಚುವುದಿಲ್ಲ. ಮನುಷ್ಯರ ಮತ್ತು ಪ್ರಾಣಿಗಳ ಸ್ವಭಾವಗಳೆಲ್ಲ ಸಂಪೂರ್ಣ ಬದಲಾವಣೆಯಾಗುತ್ತದೆ. ಸಿಂಹವು ಆಹಾರಕ್ಕಾಗಿ ಮತ್ತೆಂದೂ ಯಾರ ಮೇಲೆ ದಾಳಿ ಮಾಡುವುದಿಲ್ಲ. ಸಿಂಹವು ಕೂಡ ಹಸುವಿನಂತೆ ಹುಲ್ಲು ತಿನ್ನುತ್ತದೆ. ಇದೇ ಯೇಸು ಕ್ರಿಸ್ತನ ರಾಜ್ಯವಾಗಿದೆ, ಇದೇ ಆತನ ಆಳ್ವಿಕೆಯಾಗಿದೆ. ಯೇಸು ಕ್ರಿಸ್ತನ ರಾಜ್ಯದಲ್ಲಿ ಯಾವ ಒಂದು ಮನುಷ್ಯನಿಗೂ ಯಾವ ರೀತಿಯ ಕೊರತೆ ಇರೋದಿಲ್ಲ. ಈ ಸಂಗತಿಗಳು ಯಾವಾಗ ಸಂಭವಿಸುತ್ತವೆ ಗೊತ್ತಾ? ಯೇಸು ಕ್ರಿಸ್ತನ ಎರಡನೇ ಬರೋಣಕ್ಕೂ ಈ ಪ್ರಪಂಚದ ಅಂತ್ಯದ ಚಿಹ್ನೆ ಏನು?
ಯುಗದ ಸಮಾಪ್ತಿಗೂ ಸೂಚನೆ ಏನು? ಅದರ ಕುರಿತು ಯೇಸು ಕ್ರಿಸ್ತನೇ ಹೇಳಿದ್ದಾನೆ ನೋಡಿ. ಇದಲ್ಲದೆ ಯುದ್ಧಗಳು, ಗಲಿಬಿಲಿಗಳು ಆಗುವುದನ್ನ ನೀವು ಕೇಳುವಾಗ ದಿಗಿಲು ಪಡಬೇಡ್ರಿ. ಯಾಕಂದ್ರೆ ಇದೆಲ್ಲ ಮೊದಲು ಆಗುವುದು ಅಗತ್ಯ, ಆದರೂ ಕೂಡಲೇ ಅಂತ್ಯ ಬರುವುದಿಲ್ಲ ಎಂಬುದಾಗಿ ಹೇಳಿದ್ದಾನೆ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಒಂಬತ್ತು, ಹನ್ನೊಂದು, ಇಪ್ಪತ್ತೈದರಿಂದ ಇಪ್ಪತ್ತೇಳು ಈ ವಾಕ್ಯಗಳನ್ನು ಓದುವಾಗ ನಿಮಗೆ ಗೊತ್ತಾಗುತ್ತದೆ. ಮಹಾ ಭೂಕಂಪಗಳಾಗುವವು, ಅಲ್ಲಲ್ಲಿ ಬರಗಳು, ಉಪದ್ರವಗಳು ಬರುವವು, ಉತ್ಪಾತಗಳು ಆಕಾಶದಲ್ಲಿ ಮಹಾ ಸೂಚನೆಗಳು ತೋರುವವು. ಇದಲ್ಲದೆ ಸೂರ್ಯ, ಚಂದ್ರ, ನಕ್ಷತ್ರಗಳಲ್ಲಿ ಸೂಚನೆಗಳು ತೋರುವವು. ಭೂಮಿಯ ಮೇಲಿನ ಸಮುದ್ರದ ಮತ್ತು ತೆರೆಗಳ ಘೋಷದ ನಿಮಿತ್ತವಾಗಿ ಜನಗಳಿಗೆ ದಿಕ್ಕು ಕಾಣದೆ ಸಂಕಟ ಉಂಟಾಗುವುದು. ಆಕಾಶದ ಶಕ್ತಿಗಳು ಕದಲುವುದರಿಂದ ಮನುಷ್ಯರು ಭಯ ಹಿಡಿದವರಾಗಿ ಲೋಕಕ್ಕೆ ಏನು ಬರುವುದೋ ಎಂದು ಎದುರು ನೋಡುತ್ತಾ ಪ್ರಾಣ ಹೋದಂತಾಗುವುದು. ಆಗ ಮನುಷ್ಯ ಕುಮಾರನು ಬಲದಿಂದಲೂ ಬಹು ಮಹಿಮೆಯಿಂದಲೂ ಮೇಘದಲ್ಲಿ ಬರುವುದನ್ನ ಕಾಣುವರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಇಂದು ಪ್ರಪಂಚದಲ್ಲಿ ನಡೆಯುವ ಸಂಭವಗಳನ್ನ ಗಮನಿಸಿ ನೋಡ್ರಿ. ಯೇಸು ಕ್ರಿಸ್ತನು ಹೇಳಿದ ಗುರುತುಗಳು ಒಂದೊಂದಾಗಿ ನಮ್ಮ ಸುತ್ತಲೂ ನಡೆಯುತ್ತಲೇ ಇವೆ. ಇಗೋ ಬೇಗನೆ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲಿದೆ ಎಂಬುದಾಗಿ ಪ್ರಕಟಣೆ ಇಪ್ಪತ್ತೆರಡು ಹನ್ನೆರಡರಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಾನೆ. ಯೇಸು ಕ್ರಿಸ್ತನ ಎರಡನೆಯ ಬರೋಣದಲ್ಲಿ ಪಾಲುಗೊಂಡು ಆತನ ರಾಜ್ಯದಲ್ಲಿ ನೀವು ಸಂತೋಷದಿಂದ ಬದುಕಲು ಬಯಸುತ್ತೀರಾ? ಹಾಗಾದ್ರೆ ಯೇಸು ಕ್ರಿಸ್ತನನ್ನ ನಿಮ್ಮ ದೇವರಾಗಿ ನಿಮ್ಮ ಹೃದಯಗಳಲ್ಲಿ ಸ್ವೀಕರಿಸಿಕೊಳ್ಳ್ರಿ. ನಿಮಗೆ ಈ ಆಶೀರ್ವಾದದ ಜೀವನ ಕೊಡುವುದಕ್ಕಾಗಿಯೇ ಯೇಸು ಕ್ರಿಸ್ತನು ನಿಮಗಾಗಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನ ಸುರಿಸಿದ್ದಾನೆ. ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪಗಳನ್ನು ನಿವಾರಣೆ ಮಾಡಿ ನಮ್ಮನ್ನ ಶುದ್ಧಿ ಮಾಡುತ್ತದೆ ಎಂಬುದಾಗಿ ಮೊದಲನೇ ಯೋಹಾನ ಒಂದು ಏಳರಲ್ಲಿ ದೇವರ ವಾಕ್ಯ ಹೇಳುತ್ತದೆ. ಸತ್ತು ಪುನರುತ್ಥಾನಗೊಂಡ ಯೇಸು ಕ್ರಿಸ್ತನು ಮಾತ್ರವೇ ನಿಮ್ಮ ಪಾಪಕ್ಕೂ ಶಾಪಕ್ಕೂ ಪರಿಹಾರ ಕೊಡುವಾತನು. ಯೇಸು ಕ್ರಿಸ್ತನನ್ನು ನಿಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳಲು ನಂಬಿಕೆಯಿಂದ ಈ ಪ್ರಾರ್ಥನೆಯನ್ನ ಮಾಡ್ರಿ. ಯೇಸುವೆ, ಬರಲಿರುವ ರಾಜನೇ, ನಿನ್ನನ್ನು ನಾನು ನಂಬುತ್ತೇನೆ ಸ್ವಾಮಿ. ನೀನು ನನಗಾಗಿ ಸತ್ತು ಪುನರುತ್ಥಾನ ಹೊಂದಿದ ರಕ್ಷಕನು ಎಂಬುದಾಗಿ ನಾನು ನಂಬುತ್ತೇನೆ ಸ್ವಾಮಿ. ಯೇಸುವೆ, ನನ್ನ ಪಾಪಗಳನ್ನು ಕ್ಷಮಿಸು. ನಿನ್ನ ರಕ್ತದಿಂದ ನನ್ನ ಹೃದಯವನ್ನು ತೊಳೆ. ನೀನು ನನ್ನ ಹೃದಯದಲ್ಲಿ ಬಂದು ನನಗೆ ಅರಸನಾಗಿ ಇದ್ದು ನನ್ನನ್ನು ಆಳ್ವಿಕೆ ಮಾಡು.
ನೀನು ಮತ್ತೆ ಈ ಲೋಕಕ್ಕೆ ಬರುವುದನ್ನ ನಾನು ನಂಬುತ್ತೇನೆ. ನೀನು ಬಂದು ಆಳ್ವಿಕೆ ಮಾಡುವ ಹೊಸ ಪ್ರಪಂಚದಲ್ಲಿ ನಾನೂ ಕೂಡ ನಿನ್ನ ಪ್ರಜೆಯಾಗಿ ಸಂತೋಷಿಸುವೆನೆಂಬುದಾಗಿ ನಂಬುತ್ತೇನೆ. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ, ಆಮೇನ್. ಈ ಪ್ರಾರ್ಥನೆಯನ್ನ ಮಾಡಿದ ಪ್ರತಿಯೊಂದು ದೇವರ ಮಕ್ಕಳಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಆ ಸೌಭಾಗ್ಯ ಸಿಗಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ. ಈ ವಾಕ್ಯಗಳು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿ, ನಿಮ್ಮ ಜೀವಿತ ಬದಲಾಗಲಿ. ಆತನ ಬರೋಣಕ್ಕಾಗಿ ನಾವೆಲ್ಲರೂ ಸಿದ್ಧರಾಗೋಣ. ನೀವು ಕೂಡ ಆತನ ಬರೋಣಕ್ಕಾಗಿ ಸಿದ್ಧವಾಗಿರ್ರಿ. ಆತನ ಸಮೃದ್ಧಿಕರವಾದ ಆ ಆಳ್ವಿಕೆಯಲ್ಲಿ, ಆತನ ರಾಜ್ಯದಲ್ಲಿ ನಾವೆಲ್ಲರೂ ಸಂತೋಷದಿಂದ ಸದಾಕಾಲವೂ ಆತನೊಂದಿಗೆ ವಾಸ ಮಾಡುವವರಾಗಿ ಜೀವಿಸೋಣ. ಹಲ್ಲೆಲೂಯಾ. ದೇವರು ಈ ವಾಕ್ಯಗಳೊಂದಿಗೆ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.